ಲಾಂಗ್ ವಿಡಿಯೋ ಬೇಕಾ, ಶಾರ್ಟ್ ವಿಡಿಯೋ ಬೇಕಾ? ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾಯಿದ್ರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ದಿನ ಬಂದು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಮುಕ್ಕಾಲು ಭಾಗ ಕೆಲಸ ಮುಗ್ದೋಗ್ಬಿಟ್ಟಿದೆ. ಕೆಲಸ ತೋರಿಸೋ ಯಾವಾಗಲೂ ಕೆಲಸ ಮಾಡೋದು ತೋರಿಸ್ತಾ ಇದ್ದರೆ ನಿಮಗೂ ಬೋರ್ ಹೊಡೆಯುತ್ತೆ ಅಂದ್ಬಿಟ್ಟು ಇವತ್ತು ನಾನು ಡೈರೆಕ್ಟಾಗಿ ಫೇಸ್ ಟು ಫೇಸ್ ಮಾತಾಡೋಣ ಅಂತ ತುಂಬ ದಿನವೇ ಆಗೋಗ್ಬಿಟ್ಟಿತ್ತು. ವಾಂಗಿಬಾತ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದರಲ್ಲೂ ಬದನೆಕಾಯಿ ಹಾಕಿ ಅಲ್ಲ, ಕ್ಯಾಪ್ಸಿಕಮ್ ಹಾಕಿ ಮಾಡೋಣ ಅಂತ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು ಕೂಡ. ಇನ್ನೇನು ಮಾಡೋದು, ಬೆಳಗ್ಗೆ ಹೊತ್ತು ಬೆಳಗ್ಗೆ ಎದ್ದರೆ ಮಾತ್ರ ಮಕ್ಕಳಿಗೆ ಬಾಕ್ಸ್ಗೆ ಏನಪ್ಪ ಮಾಡೋದು ಅನ್ನೋರಿಗೆ ಇದು ಒಂದು ಒಳ್ಳೆ ರೆಸಿಪಿ ಆಗುತ್ತೆ. ಹಾಗೆಯೇ ಹಾಗೆಯೇ ತುಂಬ ಜನ ಕೇಳ್ತಾ ಇದ್ದೀರಾ, ಏನಪ್ಪ ಅಂದರೆ ರಂಗೋಲಿದು ಸಪ್ರೇಟ್ ವ್ಲಾಗ್ ಹಾಕಿ ಸಪ್ರೇಟ್ ವ್ಲಾಗ್ ಹಾಕಿ ಅಂದ್ಬಿಟ್ಟು. ಇದರಲ್ಲೇ ಹಾಕೋದಾ ಇಲ್ಲ ಸಪ್ರೇಟ್ ಚಾನಲ್ ಓಪನ್ ಮಾಡಿ ಹಾಕೋದಾ ಅಂತ ಸ್ವಲ್ಪ ಕನ್ಫ್ಯೂಸಲ್ಲಿದೆ. ನಿಮಗೆ ಬೇಕೇ ಬೇಕು ಅಂದರೆ ಸಪ್ರೇಟ್ ವ್ಲಾಗ್ ಮಾ ಸಪ್ರೇಟ್ ಚಾನಲ್ ಮಾಡಿ ಅಂದ್ರೂ ಇನ್ನೊಂದು ಚಾನಲ್ ಓಪನ್ ಮಾಡ್ತೀನಿ ರಂಗೋಲಿದು. ಇಲ್ಲಾಂದರೆ ಇದೇ ವಿಡಿಯೋದಲ್ಲೇ ರಂಗೋಲಿದು ಹಾಕಿ ಅಂತ ಕೂಡ ಹೇಳಿದ್ರು, ಅಂದರೆ ಇದೇ ಚಾನಲಲ್ಲೇ ರಂಗೋಲಿ ಡಿಸೈನ್ ಹಾಕಿ ಅಂತ ಹೇಳಿದ್ರು ಇದರಲ್ಲೇ ಮಾಡ್ತೀನಿ. ಅಂದರೆ ಶಾರ್ಟ್ ವಿಡಿಯೋ ಮಾಡಬೇಕಾ ಇಲ್ಲ ಲಾಂಗ್ ವಿಡಿಯೋ ಮಾಡಬೇಕಾ ಅಂತಲೂ ಕಮೆಂಟ್ ಮಾಡಿ. ನನಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಶಾರ್ಟ್ ವಿಡಿಯೋ ಬೇಕು ಅಂದರೆ ಆರಾಮಾಗಿ ಮಾಡ್ಬೋದು. ಲಾಂಗ್ ವಿಡಿಯೋ ಬೇಕು ಅಂದರೆ ತುಂಬ ಜನ ದೊಡ್ಡ ದೊಡ್ಡ ರಂಗೋಲಿ ಕೇಳ್ತೀರಾ, ಎಳೆ ರಂಗೋಲಿ ಕೇಳ್ತೀರಾ, ಅದೆಲ್ಲ ಬಿಡಬೇಕಾಗುತ್ತೆ. ನನಗೆ ಯಾವುದಕ್ಕೂ ದಯವಿಟ್ಟು ಕಮೆಂಟ್ ಮಾಡಿ. ಲಾಂಗ್ ವಿಡಿಯೋ ಬೇಕಾ, ಶಾರ್ಟ್ ವಿಡಿಯೋ ಬೇಕಾ, ಇಲ್ಲಾಂದರೆ ಇದೇ ಚಾನಲಲ್ಲೇ ರಂಗೋಲಿ ಹಾಕೋದಾ, ಇಲ್ಲಾಂದರೆ ಹೊಸ ಚಾನಲ್ ಓಪನ್ ಮಾಡಲಾ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳಿ. ಬನ್ನಿ ಇವತ್ತು ಬೇಗ ಬೇಗ ತಿಂಡಿ ಮಾಡ್ಕೊಂಬಿಡೋಣ. ವಾಂಗಿ ಕ್ಯಾಪ್ಸಿಕಮ್ ಹಾಕ್ಬಿಟ್ಟು ವಾಂಗಿಬಾತು. ಸ್ವಲ್ಪ ತರಕಾರಿ ಕೂಡ ಆರ್ಡ್ರ್ ಮಾಡಿದ್ದೀನಿ, ಇನ್ನೂ ಬಂದಿಲ್ಲ, ಸರಿ ಕಾಯ್ತಾ ಇದ್ದೀನಿ. ರೈಸ್ ಕೂಡ ಇಟ್ಟಿದ್ದೀನಿ, ಹಾಲು ಕೂಡ ಕಾಯಿಸಿಟ್ಟಿದ್ದೀನಿ, ಹುಣಸೆಹಣ್ಣು ಕೂಡ ನೆನೆ ಹಾಕಿದ್ದೀನಿ.
ಈ ಸಲ ನನ್ನ ಹಸ್ಬೆಂಡ್ ಕ್ರಿಕೆಟ್ ಟೂರ್ನಿಮೆಂಟ್ ಆಡೋಕ್ಕೆ ಹೋಗಿದ್ದರು. ಅದರಲ್ಲಿ ತರ್ಡ್ ಪ್ರೈಸ್ ಬಂದಿದೆ. ಇಷ್ಟು ದೊಡ್ಡ ಕಪ್ ಕೊಟ್ಟು ಕಳಿಸಿದ್ದಾರೆ.
ಈಗ ಇದೆಲ್ಲ ಸ್ವಲ್ಪ ಚೇಂಜಸ್ ಮಾಡಿದೆ. ಈಗ ಆ ಟಿ ವಿನೂ ಅಷ್ಟೇ ಚೇಂಜ್ ಮಾಡಿಬಿಡೋಣ ಅಂತ ಇದ್ದೀನಿ, ಅಲ್ಲಿಗೆ ಹಾಕ್ಬಿಡೋಣ, ಬೇಡ ಇಲ್ಲಿಗೆ ಅಂದ್ಬಿಟ್ಟು. ಸ್ವಲ್ಪ ಮನೆ ಮಕ್ಕಳೆಲ್ಲ ಕೇಳ್ತಾಯಿದ್ರು, ಜೋಕಾಲಿ ಹೊರಗಡೆ ಹಾಕಿದ್ಯಲ್ಲ, ಹೊರಗೆ ಒಳಗಡೆ ಬೇಕು ಜೋಕಾಲಿ ಅಂದ್ಬಿಟ್ಟು. ಜೋಕಾಲಿ ಒಳಗಡೆ ಬೇಕು ಅಂತ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಚೇಂಜ್ ಮಾಡಿಬಿಡೋಣ, ನಾರ್ಮಲಾಗಿ ಫಸ್ಟ್ ಹೆಂಗಿತ್ತು ಹಾಗೆ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇವತ್ತಾದರೆ ಫುಲ್ಲು ಚೇಂಜ್ ಮಾಡೋದೇನೆ.
ಅದಕ್ಕೂ ಮುಂಚೆ ಈಗ ನಾನು ತಿಂಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಎರಡು ಕ್ಯಾಪ್ಸಿಕಮ್ ಇತ್ತು, ಚೆನ್ನಾಗೇ ಇತ್ತು, ಬಟ್ ಇನ್ನೊಂದು ಬೇಕಾಗಿತ್ತು. ಏನಕ್ಕಪ್ಪ ಅಂದರೆ ಸ್ವಲ್ಪ ಗೊಜ್ಜು ಜಾಸ್ತಿ ಇದ್ದರೆ ನೆಕ್ಸ್ಟ್ ಟೈಮ್ಗೆ ಅಂದರೆ ಮಧ್ಯಾಹ್ನಕ್ಕೆ ಇಲ್ಲ ಸಂಜೆಗೆ ವಾಂಗಿಬಾತ್ ಬೇಕು ಅಂದರೆ ಯೂಸ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಗೊಜ್ಜು ಎತ್ತಿಟ್ಕೊಂಡಿರ್ತೀನಿ. ಅದಕ್ಕೋಸ್ಕರ ಈಗ ಬಟಾಣಿ ಕೂಡ ಹಾಕ್ಕೊಳ್ತಾ ಇದ್ದೀನಿ, ಹಸಿ ಬಟಾಣಿ. ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ಳೋಷ್ಟರಲ್ಲಿ ಈ ಕಡೆ ನಾನು ಆರ್ಡ್ರು ಮಾಡಿದ್ನಲ್ಲ ಅದು ಸ್ವಲ್ಪ ಐಟಮ್ಸ್ ಬಂತು. ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಮನೆಗೆ ಏನೇನು ಬೇಕೋ ಅದನ್ನು ಸ್ವಲ್ಪ ಅಂದರೆ ಆ ಟೈಮ್ಗೆ ಏನೇನು ಬೇಕೋ ಅದನ್ನು ಆರ್ಡ್ರು ಮಾಡ್ಕೊಂಡಿದ್ದೆ.
I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. I don't think so. No, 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 no. It's never, ever, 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 ever gonna happen.
ಈಗ ಇದನ್ನೆಲ್ಲ ಜೋಡಿಸ್ಕೊಳ್ಬೇಕು.
ಇದೇನಾ ನಿಮ್ಮದು ಬ್ರೋಕಲಿ?
ಜೋಡಿಸ್ಕೊಂಡು ನಂತರ ತಿಂಡಿಗೆ ಕೂಡ ರೆಡಿ ಮಾಡ್ಕೊಳ್ಬೇಕು. ನಾನು ಈಸಿಯಾಗಿ ಒಂದು ಸಿಂಪಲಾಗಿ ಮಾಡ್ಕೊಳ್ತಾ ಇರೋ ಕಾರಣಕ್ಕೆ ಬೇಗ ಬೇಗನೆ ತೋರಿಸ್ತೀನಿ. ಯಾಕಂದರೆ ಇವತ್ತು ತುಂಬ ಕೆಲಸಗಳಿದೆ, ಮಕ್ಕಳನ್ನ ಸ್ಕೂಲ್ಗೆ ಇನ್ನೂ ರೆಡಿ ಮಾಡಿಲ್ಲ, ಬೇಗನೆ ಇದ್ದೆ. ಬಟ್ ನಿಧಾನಕ್ಕೆ ಕೆಲವೊಂದು ಐಟಮ್ ಬರಲಿಲ್ಲ ಅಂತ ಕಾಯ್ಕೊಂಡೆ ಕೂತಿದ್ದಾಯಿತು. ಈಗ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಹಾಕ್ಕೊಂಡ ನಂತರ ಸಾಸಿವೆ ಹಾಗೆ ಕಡಲೆಬೇಳೆ. ನಮ್ಮ ಮನೇಲಿ ಕಡಲೆಬೇಳೆ ಹಾಕಿದ್ರೆ ಸ್ವಲ್ಪ ಇಷ್ಟಪಡ್ತಾರೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತೀನಿ. ಈಗ ಕಡಲೆಬೇಳೆ ಫ್ರೈ ಆಗಿದ ತಕ್ಷಣ ಈರುಳ್ಳಿ, ಆನಂತರ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಆನಂತರ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು. ನಾನು ಖಾರಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮಗೆ ಒಣಮೆಣ್ಸಿನ್ಕಾಯಿ ಇಷ್ಟ ಇಲ್ಲ ಅಂದರೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು, ಇಲ್ಲಾಂದರೆ ಎರಡು ಮಿಕ್ಸ್ ಮಾಡಿ ಕೂಡ ಹಾಕ್ಕೊಳ್ಬೋದಾಗುತ್ತೆ. ಆನಂತರ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು. ಆನಂತರ ಇದಕ್ಕೆ ನಾನು ಬಟಾಣಿ, ಹಸಿ ಬಟಾಣಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಒಂದು ನಿಮಿಷಗಳ ಕಾಲ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆದರೆ ಸಾಕು. ಒಂದು ನಿಮಿಷ ಆಗಿದ ತಕ್ಷಣವೇ ಕ್ಯಾಪ್ಸಿಕಮ್ ಹಾಕ್ಕೊಳ್ಬೇಕಾಗುತ್ತೆ. ಕ್ಯಾಪ್ಸಿಕಮ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಬೇಯೋದಕ್ಕಿಂತ ಮುಂಚೆನೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಎಲ್ಲ ಹಾಕ್ಕೊಳ್ಬೇಕಾಗುತ್ತೆ. ಆನಂತರ ಇದು ಚೆನ್ನಾಗಿ ಬೇಯ್ತಾ ಇರೋಗೇನೆ ಈ ಕಡೆ ನಾವು ಹುಣಸೆಹಣ್ಣು ಕೂಡ ನೆನೆಸಿಟ್ಕೊಂಡಿದ್ವಲ್ಲ, ಅದನ್ನು ಚೆನ್ನಾಗಿ ಕಿವುಚ್ಕೊಂಡು ಹಾಕ್ಕೊಳ್ಬೇಕು. ಅಷ್ಟೇ, ತುಂಬ ಈಸಿಯಾಗಿ ಮಾಡ್ಕೊಬೋದು. ಇದಕ್ಕೆ ಹುಣಸೆಹಣ್ಣು ರಸ ಹಾಕ್ಕೊಳ್ತೀವಲ್ಲ, ನೋಡ್ಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ಯಾಕಂದರೆ ಮೊದಲೇ ಟೊಮೆಟೊ ಕೂಡ ಹಾಕ್ಕೊಂಡಿದ್ದೀವಿ, ಅದಕ್ಕೋಸ್ಕರ. ನಿಮಗೆ ಇಷ್ಟ ಆಯಿತು ಅಂದರೆ ಬೆಲ್ಲ ಕೂಡ ಹಾಕ್ಕೊಳ್ಬೋದು. ಸ್ವಲ್ಪ ಸ್ವೀಟು, ಹುಳಿ, ಖಾರ ಎಲ್ಲ ಇದ್ದರೆ ಚೆನ್ನಾಗಿರುತ್ತೆ. ಬಟ್ ನಮ್ಮನೇಲಿ ಸ್ವೀಟ್ ಇದ್ದರೆ ಅಷ್ಟು ತಿನ್ನೋಕೆ ಹೋಗಲ್ಲ ಅಂದ್ಬಿಟ್ಟು ನಾನು ಹಾಕೋಕ್ಕೋಗಲಿಲ್ಲ. ಈಗ ಗೊಜ್ಜು ರೀತಿ ಬರ್ತಾ ಇದೆ ಅನ್ನೋ ಟೈಮಲ್ಲಿ ಇದಕ್ಕೆ ನಾನು ವಾಂಗಿಬಾತ್ ಪೌಡರ್ ಹಾಕ್ಕೊಂಡಿದ್ದೀನಿ. ನಾನು ಎಮ್ ಟಿ ಆರ್ ಪೌಡರೇ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಯಾವ್ದು ಬೇಕಾದರೂ ಅದು ಹಾಕ್ಕೊಬೋದು, ಮನೇಲಿ ಮಾಡ್ಕೊಂಡಿದ್ರೆ ಇನ್ನೂ ಒಳ್ಳೆಯದು. ಈಗ ಚೆನ್ನಾಗಿ ಇದು ಮಿಕ್ಸ್ ಮಾಡಿಕೊಂಡು ಸುತ್ತಲೂ ಎಣ್ಣೆ ಬಿಡ್ತಾ ಇದೆ ಅನ್ನೋ ಟೈಮ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇಳಿಸ್ಕೊಂಡ್ರೆ ಆಯಿತು. ಸೂಪರಾಗಿರೋ ವಾಂಗಿಬಾತ್.
ರೆಡಿಯಾಗೋಗುತ್ತೆ. ಅದು ಕ್ಯಾಪ್ಸಿಕಮ್ ಹಾಕಿರೋದು, ಬಟಾಣಿ ಹಾಕಿ ತುಂಬ ಚೆನ್ನಾಗಿ ಬಂದಿತ್ತು. ಈಗ ನಾನು ಸ್ವಲ್ಪ ಗೊಜ್ಜನ್ನ ಎತ್ತಿಟ್ಕೊಳ್ತೀನಿ. ಎಮರ್ಜೆನ್ಸಿಗೆ ಏನಾನ ಬೇಕು ಅಂದರೆ, ಇಲ್ಲಾಂದರೆ ನೆಕ್ಸ್ಟ್ ಡೇ ಅಲ್ಲ, ನೆಕ್ಸ್ಟ್ ಡೇಗೆ ಮಾಡೋಕ್ಕೋಗಲ್ಲ, ಒಂದು ತ್ರೀ ಫೋರ್ ಡೇಸ್ ಬಿಟ್ಬಿಟ್ಟು ಏನಾನ ಬೇಕು ಇದು ಅರ್ಜೆಂಟಿಗೆ ಅಂದರೆ ಈ ಥರ ಕಲಿಸ್ಕೊಟ್ಬಿಟ್ರೆ ಆಯಿತು ಮಕ್ಕಳಿಗೆ. ನಾನು ಸ್ವಲ್ಪ ಈ ಥರ ಗೊಜ್ಜುಗಳು ಏನಾನ ಮಾಡ್ಕೊಂಡೋಗಿ ಎತ್ತಿಟ್ಕೊಳ್ತೀನಿ ಅಷ್ಟೇ. ಈಗ ಇದೆಲ್ಲ ಆಗಿ ಮಕ್ಕಳಿಗೆ ಊಟ ತಿನ್ನಿಸಿ ಕಳಿಸ್ಬೇಕು. ಈಗ ಮಗಳಿಗೆ ತಲೆ ಕೂಡ ಬಾಚಬೇಕು. ಅಷ್ಟರಲ್ಲಿ ನನ್ನ ಹಸ್ಬೆಂಡಿಗೆ ಸುಮ್ಮನೆ ಹೇಳ್ದೆ ಮಾಡೋಣವಾ ಇವತ್ತು ಅಂತ, ಇಲ್ಲಾಂದರೆ ನಾನೇ ಮಾಡ್ಕೊಳ್ತಾಯಿದ್ದೆ. ಬಟ್ ಅವರೇ ಹೋಗ್ಬಿಟ್ಟು ರೆಡಿ ಮಾಡ್ತಾವ್ರೆಲ್ಲ, ಫಿಶ್ ಟ್ಯಾಂಕೆಲ್ಲ ತೆಗಿತಾ ಇದ್ದಾರೆ. ಅಷ್ಟರಲ್ಲಿ ನಾನು ಈ ಕಡೆ ಮಕ್ಕಳನ್ನ ರೆಡಿ ಮಾಡಿಬಿಟ್ಟು ಸ್ಕೂಲಿಗೆ ಕಳಿಸ್ಬೇಕು ಅಂದ್ಬಿಟ್ಟು ಬೇಗ ಬೇಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ವಾಂಗಿಬಾತ್ ಮಾತ್ರ ತುಂಬ ತುಂಬ ಚೆನ್ನಾಗಿ ಬಂದಿತ್ತು. ಕ್ಯಾಪ್ಸಿಕಮ್ ತಿಂತಾಯಿದ್ರೇ ಒಂಥರ ಚೆನ್ನಾಗಿರುತ್ತೆ. ನನಗಂತೂ ಬೇರೆ ಟೈ ಬೇರೆ ಇದರಲ್ಲೆಲ್ಲ ತಿಂಡಿಯಲ್ಲಿ ಕ್ಯಾಪ್ಸಿಕಮ್ ಇಷ್ಟ ಆಗಲ್ಲ, ಬಟ್ ಇದರಲ್ಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು. ಆನಂತರ ಟಿ ವಿ ಕೂಡ ಎಲ್ಲ ಎತ್ತಿ ಸೈಡ್ಗೆ ಇಡ್ತಾ ಇದ್ವಿ. ಆಲ್ಮೋಸ್ಟ್ ಇದೆಲ್ಲ ರೆಡಿ ಆಗೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ನನಗೆ ಇದೆಲ್ಲ ಅಷ್ಟಿಷ್ಟ ಆಗಲಿಲ್ಲ. ನಾನು ಅವತ್ತು ಏ ನಿಮಗೆ ನಂದು ಹಳೆ ವ್ಲಾಗ್ ನೋಡಿದರೆ ಗೊತ್ತಾಗ್ತೈತೆ, ನಾನು ದೇವಸ್ಥಾನದಿಂದ ಬರೋಷ್ಟೊತ್ತಿಗೆ ಇದನ್ನೆಲ್ಲ ಚೇಂಜಸ್ ಮಾಡಿಬಿಟ್ಟಿದ್ರು. ಇವತ್ತೇನಪ್ಪ ಅಂದರೆ ಮಾಮೂಲಿ ಯಾವ್ಯಾವ ಜಾಗದಲ್ಲಿ ಯಾವ್ಯಾವ ವಸ್ತು ಇತ್ತೋ ಅಲ್ಲೇ ಇಟ್ಬಿಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಈಗ ಫಿಶ್ ಟ್ಯಾಂಕ್ ಕೂಡ ತೊಳಿತಾ ಇದ್ದೀನಿ. ಫಿಶ್ ಟ್ಯಾಂಕು ಬಾಗ್ಲತ್ರ ಇದ್ರೇ ನನಗೆ ಇಷ್ಟ ಆಗುತ್ತೆ, ಯಾಕಂದರೆ ಯಾವಾಗ ಬೇಕಾದರೂ ಎತ್ಕೊಂಡು ಬಿ ಈಸಿಯಾಗಿ ತೊಳಿಬೋದು. ತುಂಬ ದೂರ ಆಗೋಯ್ತು ಅಂದರೆ ಎತ್ಕೊಂಬರಾಗ ಒಂಚೂರು ಸ್ಕಿಡ್ ಆಯಿತು ಅಂದರೆ ಟಿ ವಿ ಸ್ಟ್ಯಾಂಡ್ ಹತ್ರ ಇಟ್ಟಿದ್ನಲ್ಲ, ತುಂಬ ದೂರ ಆಗೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಸರ್ ಸರಿಯಾಗಿ ತೊಳೆಯೋಕ್ಕೆ ಆಗ್ತಾಯಿರಲಿಲ್ಲ. ಇನ್ನೊಂದೇನು ಅಂದರೆ ಒಬ್ಬಳೇ ಎತ್ಕೊಂಬರಬೇಕು ಮಾಡಬೇಕು ಅನ್ನೋದಕ್ಕೋಸ್ಕರ ಇವಾಗ ಈಸಿ ಆಯಿತು. ಬಾಗ್ಲತ್ರ ಇಟ್ಟರೆ ಒಂಥರ ಬೇಗ ಬೇಗ ನಾನೇ ಮಾಡ್ಕೊಬೋದು, ಯಾರು ಎಲ್ಪು ಇಲ್ದಿರೇ ನಾನು ಫಿಶ್ ಟ್ಯಾಂಕ್ನ ತೊಳೆದಿಟ್ಕೊಳ್ಬೋದು. ಈಗ ಫಿಶ್ ಟ್ಯಾಂಕ್ ಕೂಡ ಈ ಕಡೆ ರೆಡಿ ಆಯಿತು. ಆ ಕಡೆ ಟಿ ವಿ ನನ್ನ ಹಸ್ಬೆಂಡ್ ರೆಡಿ ಮಾಡಬೇಕು ಅಂತ ಇದ್ದಾರೆ.
I don't think so. No, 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 no. I don't think so. No, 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 no. It's never, ever, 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 ever gonna happen.
ನಾವು ಈ ಮನೆಗೆ ಬಂದಾಗ ಟಿ ವಿನೇ ಅಳತೆ ಮಾಡಿರಲಿಲ್ಲ. ಇನ್ನೊಂದೇನಪ್ಪ ಅಂದರೆ ಟಿ ವಿ ಇದಕ್ಕೆ ಕರೆಕ್ಟಾಗಿ ಕೂರುತ್ತಾ ಇಲ್ವಾ ಅಂತ ಮಧ್ಯ ಗ್ಲಾಸೆಲ್ಲ ಫಿಟ್ ಮಾಡಿಸಿದ್ರಲ್ಲ, ಅದರಿಂದ ಇನ್ನೂ ಟಿ ವಿನೇ ನಮ್ಮದು ಅದರಲ್ಲಿ ಕೂರೋಕ್ಕೆ ಆಗ್ತಾಯಿರಲಿಲ್ಲ. ಗ್ಲಾಸೆಲ್ಲ ಬಿಚ್ಚಿಸಿ ಅವಾಗ ರೆಡಿ ಮಾಡಿದ್ದು. ಅವಾಗೆಲ್ಲರೂ ಬಂದು ಸೆಟ್ ಮಾಡಿಕೊಟ್ಬಿಟ್ರು. ಫಸ್ಟ್ ಟೈಮ್ ಅಲ್ವಾ, ಹೆಂಗೋ ಹೆಂಗೋ ಅಡ್ಜಸ್ಟ್ ಮಾಡಿಕೊಟ್ರು. ಬಟ್ ಇವತ್ತಂತೂ ನಾನು ನನ್ನ ಹಸ್ಬೆಂಡ್ ತುಂಬ ಸಾಹಸ ಮಾಡಿದ್ವಿ ಇದನ್ನೆಲ್ಲ ಇಡಬೇಕು ಅಂದ್ಬಿಟ್ಟು. ಯಾಕಂದರೆ ನಮಗೂ ಅಷ್ಟು ಐಡಿಯಾ ಗೊತ್ತಿಲ್ಲ ಇದನ್ನೇ ಯಾವ ಥರ ಫಿಟ್ ಮಾಡಬೇಕು ಏನು, ಅಕಸ್ಮಾತ್ ಒಂಚೂರು ಬಿದ್ದರೆ ಕೈ ಜಾರಿದ್ರೆ ಅನ್ನೋದು ಅದೊಂದು ಸ್ವಲ್ಪ ಭಯ ಇತ್ತು. ಈಗ ಅದನ್ನೆಲ್ಲ ಪರ್ಫೆಕ್ಟಾಗಿ ಕುಂಡ್ರಿಸಿದಾಯಿತು. ಮಧ್ಯೆ ಒಂದು ಲೈನ್ ಬೇರೆ ಬಂದುಬಿಟ್ಟಿದೆ, ಅದೇನಾಗಿದೆ ಅಂತ ಗೊತ್ತಿಲ್ಲ, ಡಿಸ್ಪ್ಲೇನೋ ಹೋಗಿರಬೇಕು ಅಂತ ಅಂದಿದ್ದಾರೆ. ಬಟ್ ಪೂರ್ತಿ ಲೈನ್ ಬಂದಮೇಲೆ ಚೇಂಜ್ ಮಾಡೋಣ ಅಂತ ಇದ್ದೀವಿ ಟಿ ವಿನ. ಈಗ ಫೋಟೋಸ್ ಎಲ್ಲ ಯಾವ್ಯಾವ ಇದರಲ್ಲಿತ್ತೋ ಅದನ್ನೆಲ್ಲ ಅದೇ ಜಾಗಕ್ಕೆ ಇಟ್ಟಿದ್ದಾಯಿತು. ಫಸ್ಟೆಲ್ಲ ಯಾವ ಥರ ಇತ್ತೋ. ಈಗ ಜೋಕಾಲಿ ಹೊರ್ಗಡೆ ಹಾಕಿದ್ವಲ್ಲ ಅದನ್ನು ಒಳಗಡೆ ಹಾಕ್ತಾಯಿದ್ದೀನಿ.
ಹಿಂಗೆ ಹಾಕ್ಬಿಡು. ಇದನ್ನ ಆ ಕಡೆ ಹಾಕು. ಎಲ್ಲೈತೆ?
ಅಲ್ಲಿ ಅಲ್ಲಿ ಹಿಡ್ಕೊಂಡೆ.
ಆಂಟಿ, ಹಿಡ್ಕೊಳ್ಳಿ.
ಸರಿ, ಆಂಟಿ ಬಂದ್ರಲ್ಲ.
ಒಂದು ನಿಮಿಷ, ಅದು ಮಣೆ ಹಾಕೋವರೆಗೂ ಆಂಟಿಗಾಗಲ್ಲ.
ನಾನು ಮಾಡೋದು ಬೇಡವಾ ದೀಪು?
ಟೈಮ್ ಆಗೋಯ್ತು.
ನನ್ನ ಹಸ್ಬೆಂಡ್ಗಂತೂ ಆಫೀಸಿಗೆ ಟೈಮ್ ಆಗೋಗ್ಬಿಟ್ಟಿತ್ತು, ಅದಕ್ಕೆ ಹೊರಡ್ತೀನಿ, ಟೈಮ್ ಆಯಿತು, ನಾನು ರೆಡಿ ಆಗಬೇಕು ಅಂತ ಇದ್ದರು. ಬಟ್ ನಾನು ಇದೊಂದು ಸೆಟ್ ಮಾಡಿಬಿಟ್ಟು ಹೊರಡಿ ಅಂತ ಹೇಳ್ತಾ ಇದ್ದೆ. ಆಂಟಿ ಕೂಡ ಬಂದಿದ್ದರು. ನಾನು ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ, ಆಂಟಿ ಬರ್ತಾರಲ್ಲ ನನಗೆ ಹನ್ನೊಂದು ವರ್ಷದಿಂದ ನನ್ನ ಜೊತೆ, ಅಂದರೆ ಪ್ರತಿದಿನ ಬರ್ತಾರೆ, ನನ್ನ ಜೊತೆ ಯಾವಾಗಲೂ ಇರ್ತಾರೆ ಅನ್ನಲ್ಲ, ಇವರೇ ಪ್ರತಿದಿನವೂ ಒಂದು ದಿನ ಮಿಸ್ ಆಗ ಆಗ್ದಿರೇ ಬರ್ತಾರೆ. ನಾನೇ ರಜೆ ಕೊಡ್ತೀನಿ, ಬೇಡ ಆಂಟಿ ಬರಬೇಡ ನೀನು ಅಂದ್ರೂ ಇಲ್ಲ, ನಾನೆಲ್ಲನ ಹೊರ್ಗಡೆ ಹೋದರೆ ಬರಲ್ಲ, ಬಟ್ ಈ ಥರ ಏನಾನ ಬೇಡ ಕೆಲಸ ಇದೆ ನಾನು ಮಾಡ್ಕೊಳ್ತೀನಿ ಅಂದರೆ ಬಂದೇ ಬರ್ತಾರೆ, ಒಂದು ದಿನವೂ ಮಿಸ್ ಮಾಡಲ್ಲ ಅವರು. ಈಗ ಫಿಶ್ ಟ್ಯಾಂಕ್ ಕೂಡ ಕ್ಲೀನಾಗಿ ಸೆಟಪ್ ಮಾಡಿದ್ದಾಯಿತು. ಈಗ ಅದರೊಳಗಡೆ ಕಲ್ಲುಗಳೆಲ್ಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಹೊರ್ಗಡೆಯಿಂದನೂ ಕಲ್ಲುಗಳು ತಂದುಬಿಟ್ಟು ಹಾಗೆ ಇಟ್ಬಿಟ್ಟಿದ್ದೆ, ಎತ್ತಿಟ್ಬಿಟ್ಟಿದ್ದೆ, ಅದನ್ನು ಕೂಡ ತೊಳೆದು ಹಾಕಬೇಕು. ವೈಟ್ ಕಲ್ಲು ತಂದಿದ್ದೆ. ನನಗೆ ವೈಟ್ ಥೀಮಲ್ಲಿ ಮಾಡೋದಕ್ಕೆ ಅಂದರೆ ತುಂಬ ಇಷ್ಟ ಈ ಫಿಶ್ ಟ್ಯಾಂಕು. ಬಟ್ ಏನಂದರೆ ಹಳೆ ಕಲ್ಲುಗಳ್ನೆಲ್ಲ ಬಿಸಾಕೋಕ್ಕಾಗಲ್ವಲ್ಲ, ಯಾವಾಗನ ಒಂದ್ಸಲ ಅಂದ್ಕೊಂಡಿದ್ದೀನಿ ಪೂರ್ತಿ ವೈಟ್ ಥೀಮಲ್ಲಿ ಮಾಡಬೇಕು ಅಂತ. ಈಗ ಹೊರ್ಗಡೆಯಿಂದನೇ ಪೈಪ್, ಅಂದರೆ ಇದು ಅಡುಗೆ ಮನೆಯಿಂದ ಪೈಪ್ ಹಾಕ್ಕೊಂಡಿರೋದು ನಾನು. ಈಚೆ ಬಾಗಿಲು ತೊಳೆಯೋಕ್ಕೆಲ್ಲ ಪೈಪ್ ಹಾಕ್ಕೊಳ್ತಿರ್ತೀನಲ್ಲ, ಅದೇ ಪೈಪ್ನ ಈಗ ಫಿಶ್ ಟ್ಯಾಂಕಿಗೆ ಹಾಕ್ಕೊಂಡಿದ್ದೀನಿ. ಈಗ ಫಿಶ್ಗಳು ಬಿಟ್ಟಿದ್ದಾಯಿತು. ಎರಡೇ ಫಿಶ್ಶು ಟೋಟಲ್, ಇದಕ್ಕೆ ಆರು ಫಿಶ್ ತಂದಿದ್ದಿದ್ದು ಜೊತೆಗೆ, ಇದ್ರ ಜೊತೆಗೆ. ಬಟ್ ನಾಲ್ಕು ಫಿಶ್ ಸತ್ತೋಯ್ತು, ಈಗ ಎರಡೇ ಫಿಶ್ಶೇ ಇರೋದು. ಈಗ ಇದನ್ನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇದನ್ನೆಲ್ಲ ಮಾಡಿ ಮನೆ ಗುಡಿಸಿ ಒರೆಸ್ಬೇಕು. ಫಿಶ್ ಟ್ಯಾಂಕ್ ಅಂತೂ ತೊಳೆದಿದ ತಕ್ಷಣ ನೋಡೋದಕ್ಕಿಂತ ತೊಳೆದು ಒನ್ ಅವರ್ ಬಿಟ್ಬಿಟ್ಟು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಇರೋ ಮನೆನ ಈ ಥರ ರೆಡಿ ಮಾಡೋಷ್ಟರಲ್ಲಿ ಕರೆಕ್ಟಾಗಿ ಒಂದು ಗಂಟೆ ಆಗೋಯಿತು. ಆನಂತರ ಮಗ ಕೂಡ ಬಂದ ಅಷ್ಟೊತ್ತಿಗೆ, ಅಂದರೆ ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕೆ ಮಗ ಬಂದಿದ್ದ, ಮೂರುವರೆ ಆಗೋಗಿತ್ತು. ಅಂದರೆ ನಾನು ಕ್ಲೀನೆಲ್ಲ ಮಾಡಿ ಮತ್ತು ಪೂಜೆ ಗೀಜೆಗೆಲ್ಲ ರೆಡಿ ಮಾಡಿ ನಾನು ಕೂಡ ಫ್ರೆಶಪ್ ಎಲ್ಲ ಆಗಿ ಎಲ್ಲ ಆಗೋಷ್ಟರಲ್ಲೇ ಸಂಜೆ ಹಾಗೆ ಹೋಯಿತು. ನಾನು ಬಾಗಿಲಿಗೆ ಅರಶಿನ ಕುಂಕುಮ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಈಗ ನಾನು ಒಂದು ಮೂರುವರೆಗೆ ಬಂದಿದ್ದಾನೆ. ಸರಿ ಏನನ್ನ ತಿನ್ನೋದಕ್ಕೆ ಕೊಡೋಣ ಅಂದರೆ ನಾನು ಅಡುಗೆ ಕೂಡ ಮಾಡಿರಲಿಲ್ಲ ಏನೂ. ಏನನ್ನ ನೈಟ್ ಒಂದು ಟೈಮ್ಗೆ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಈಗ ಅವನು ಸ್ವಲ್ಪ ಕ್ರಿಕೆಟ್ ಕೂಡ ಹೋಗಬೇಕು, ನಂತರ ಟ್ಯೂಷನ್ಗೆಲ್ಲ ಹೋಗಬೇಕಾಗಿರೋ ಕಾರಣಕ್ಕೆ ಸ್ವಲ್ಪ ಮಿಲೆಟ್ ಪೌಡರಲ್ಲಿ ಸರಿ ಥರ ಮಾಡಿಕೊಟ್ಬಿಡೋಣ ಅಂತ ಇದನ್ನು ತರಿಸ್ಕೊಂಡಿದ್ದೆ ನಾನು. ಇವಾಗಂತೂ ಮಿಲೆಟ್ ಪೌಡರ್ ಅನ್ನೋದು ತುಂಬ ಕಡೆ ಫೇಮಸ್ ಆಗೋಗ್ಬಿಟ್ಟಿದೆ. ಎಲ್ಲರೂ ಎಲ್ಲ ವಯಸ್ಸಿನವರು ಇವಾಗ ಕುಡಿತಾ ಇದ್ದಾರೆ. ನಾನು ಅಷ್ಟೇ ಪ್ರತಿದಿನವೂ ಇವನಿಗೆ ಕೊಡ್ತಾ ಇರ್ತೀನಿ. ಅವನಿಗೆ, ನನಗೆ ಮತ್ತು ನನ್ನ ಮಗಳಿಗೆ, ನನ್ನ ಹಸ್ಬೆಂಡ್ಗೂ ಕೂಡ ಒಂದೊಂದು ಸಲ ಕುಡಿತಾರೆ. ಅವ್ರಿಗೆ ಅಷ್ಟು ಇಷ್ಟ ಆಗಲ್ಲ, ಬಟ್ ಎಲ್ತಿಗೆ ಮಾತ್ರ ತುಂಬ ಒಳ್ಳೆಯದು. ನಾವು ಏನೇ ಆಹಾರ ತಿಂದಿಲ್ಲ, ಕೆಲವೊಂದು ಪದಾರ್ಥಗಳು ಮರ್ತೋಗ್ಬಿಟ್ಟು ನಾವು ಆ ಟೈಮಲ್ಲಿ ತಿಂದಿಲ್ಲ ಅಂದ್ರೂ ಇದು ಎಲ್ಲ ಕಾಳುಗಳ್ನು ಮಿಕ್ಸ್ ಮಾಡಿ ಮಾಡಿರೋದ್ರಿಂದ ಎಲ್ಲ ಆಹಾರನೂ ತಿನ್ನೋ ಥರ ಆಗೋಗುತ್ತೆ, ಎಲ್ಲ ಪದಾರ್ಥಗಳನ್ನು ನಾವು ಸೇವಿಸೋ ಥರ ಆಗುತ್ತೆ. ಅದಕ್ಕೋಸ್ಕರ ಇದೊಂಥರ ತುಂಬ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಬಟ್ ನನ್ನ ಮಗನಿಗೆ ನಾನು ಇದರಲ್ಲಿ ಬೆಲ್ಲ ಹಾಕಿ ಕೊಡ್ತೀನಿ. ಕೆಲವರು ಉಪ್ಪು ಹಾಕಿ ಕೂಡ ಕುಡಿಬೋದು. ರಾಗಿ ಸರಿ ಇರುತ್ತಲ್ಲ, ಸೇಮ್ ಅದೇ ಥರ ಇರುತ್ತೆ, ಸ್ವಲ್ಪ ಫ್ಲೇವರ್ ಚೇಂಜಸ್ ಇರುತ್ತೆ, ಯಾಕಂದರೆ ಕಾಳುಗಳೆಲ್ಲ ಹಾಕಿರ್ತಾರಲ್ಲ ಅದಕ್ಕೋಸ್ಕರ. ಈಗ ಇದನ್ನು ನಾನು ಕ್ರಿಕೆಟ್ ಕ್ಲಬ್ಬಿಂದ ತರಿಸ್ಕೊಂಡಿರೋದು. ಅವರು ಯಾವಾಗಲೂ ಹೇಳ್ತಾಯಿದ್ರು ಇಲ್ಲೇ ಸಿಗುತ್ತೆ, ಇಲ್ಲೇ ಅಂದರೆ ಇಲ್ಲಿಂದನೇ ತೊಗೊಂಡೋಗಿ ಅವನಿಗೆ ಮಾಡಿಕೊಡಿ ಅಂತ ಎಲ್ಲ ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಾನು ಅಲ್ಲಿಂದನೇ ತರಿಸ್ಕೊಂಡಿದ್ದೀನಿ. ಈಗ ಅವನಿಗೆ ಅಂತ ತರಿಸ್ಕೊಂಡ್ಮೇಲೆ ಮಗಳಿಗೂ ಕೊಡ್ ಕೊಡ್ಬೋದು. ತುಂಬ ಜನ ಬ್ಯಾಕ್ ಪೇಯ್ನ್ ಅದು ಇದು ಅನ್ನೋರಿಗೆ ಈ ಥರ ಒಳ್ಳೊಳ್ಳೆ ಡ್ರಿಂಕ್ಗಳನ್ನ ನಾವು ಮನೇಲೇ ಮಾಡ್ಕೊಂಡು ಕುಡಿಯೋದ್ರಿಂದನೂ ತುಂಬ ಚೆನ್ನಾಗಿರುತ್ತೆ. ಈ ಸಲ ತರಿಸ್ಕೊಂಡಿದ್ದೀನಿ, ನೆಕ್ಸ್ಟ್ ಟೈಮ್ ನೋಡಬೇಕು, ನಾನೇ ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ ಒಂದು ಎರಡು ಕೆ ಜಿಯಷ್ಟು ಪೌಡರ್ ತಂದು ಕೊಟ್ಟಿದ್ದಾರೆ. ಇದು ಪೂರ್ತಿ ಖಾಲಿ ಆದಮೇಲೆ ನೆಕ್ಸ್ಟ್ ನಾನೇ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತೀನಿ. ಸ್ವಲ್ಪ ಇದೆಲ್ಲ ಖಾಲಿ ಆಗಲಿ ಅನ್ನೋದಕ್ಕೋಸ್ಕರ. ಈಗ ಕಂಪ್ಲೀಟಾಗಿ ಚೆನ್ನಾಗಿ ಕುದಿಸಿದ ನಂತರ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಒಂದು ಹದಿನೈದು ನಿಮಿಷನ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ಇದನ್ನು ಪ್ರತಿದಿನ ಅವನು ಕ್ರಿಕೆಟ್ ಕ್ಲಬ್ಬಿಂದ ಬರ್ತಾನು ಕುಡ್ಕೊಂಡು ಬರ್ತಾನೆ, ಅಲ್ಲೇ ಕೊಡ್ತಾರೆ. ಈಗ ನನ್ನ ಮಗಳಿಗೂ ಕೊಡ್ತಾಯಿದ್ದೀನಿ, ಅವ್ರ ಫೇವ್ರೇಟ್ ಆಗಿರೋ ಡಿ ಬಾಸ್ ಕಾಫಿ ಕಪ್ಪಲ್ಲೇ ಕೊಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.